ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಕಳೆದ ವರ್ಷ ಕನ್ನಂಬಾಡಿ ಅಣೆಕಟ್ಟೆಯಲ್ಲಿ ನೀರು ಭರ್ತಿಯಾಗಿದ್ದರೂ ಕೂಡ ರಾಜ್ಯ ಸರ್ಕಾರ ಕೃತಕ ಬರವನ್ನು ನಿರ್ಮಾಣ ಮಾಡಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಮಾಡ್ತು. ಈ ವರ್ಷ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಭಯ ಎಲ್ಲರಲ್ಲೂ ಕಾಡ್ತಿತ್ತು. ಆದರೆ ಇತ್ತೀಚೆಗೆ ನಡೆದಂಥ ICC ಸಭೆ, ಅಂದರೆ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಇದೇ 10ರಿಂದ ನೀರು ಕೊಡ್ತೀವಿ ಅಂತ ಸರ್ಕಾರ ಭರವಸೆ ನೀಡಿತ್ತು. ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಚಲುವರಾಯಸ್ವಾಮಿಯವರು ಪತ್ರಿಕಾಗೋಷ್ಠಿಯಲ್ಲಿ 10ನೇ ತಾರೀಕಿಂದ ನಾಲೆಗಳಿಗೆ ನೀರು ಬಿಡ್ತೀವಿ ಅಂತ ಹೇಳಿದರು. ಆ ನೀರು ಬಿಡೋದಿಲ್ಲ ಅನ್ನೋದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಈ ಹೆಬ್ಬಕವಾಡಿ ನಾಲೆ ಆಧುನೀಕರಣ ನಡೀತಾ ಇದೆ, ಹಂಗಾಗಿ ನೀರನ್ನ ಬಿಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳು ಇಲ್ಲಿ ಕೇಳಿಬಂದಿತ್ತು. ಈಗ ನಾಲೆ ಕಾಮಗಾರಿ ಆರಂಭವಾಗಿದೆ. ಕಾಮಗಾರಿ ಯಾವ ಸ್ಥಿತಿಯಲ್ಲಿದೆ ಮತ್ತು ನೀರು ಬಿಡಲಿಕ್ಕೆ ಇವಾಗ ಸಾಧ್ಯ ಆಗುತ್ತಾ, ನೀರು ಬಿಟ್ಟರೆ ಈಗ ನಡೀತಿರೋ ಕಾಮಗಾರಿ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಈಗ ಮೂಡಿದೆ. ಸದ್ಯಕ್ಕೆ ಇನ್ನೂ ಈ ಭಾಗಕ್ಕೆ ನೀರು ತಲುಪಿಲ್ಲ. 10ನೇ ತಾರೀಕು ಅಂತ ಅಂದರೆ ಈ ಭಾಗಕ್ಕೆ ನೀರು ತಲುಪಬೇಕು ಅಂತ ಅಂದರೆ ಕನಿಷ್ಠ ಇನ್ನೂ ಒಂದು 2-3 ದಿನ ಬೇಕಾಗುತ್ತೆ. ಅಷ್ಟರಲ್ಲಿ ಈಗ ನಡೀತಿರೋ ಕಾಮಗಾರಿ ಮುಗಿಯುತ್ತಾ ಇಲ್ವಾ, ಅದ್ರ ಬಗ್ಗೆ ಇನ್ನೂ ಅನುಮಾನಗಳಿದೆ. ಸದ್ಯಕ್ಕೆ ಈಗ ನಡೀತಿರೋ ಕಾಮಗಾರಿ ಯಾವ ಹಂತದಲ್ಲಿದೆ ಅನ್ನೋಂಥದ್ದನ್ನು ನಾವು ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ, ಈ ನಾಲೆಯನ್ನು ತಾವು ಗಮನಿಸ್ತಾ ಇದ್ದೀರಿ. ಇದು ಈಗ ಆಧುನೀಕರಣ ಆಗ್ತಿರ್ತಕ್ಕಂಥ ನಾಲೆ. ಇಲ್ಲೊಂದು ಸೇತುವೆ ಇದೆ ನೋಡಿ. ಇದು 1940ರಲ್ಲೇ ನಿರ್ಮಾಣ ಆಗಿರುವಂಥ ಸೇತುವೆ, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸೇತುವೆ ಇದು. ಅಂದರೆ ಇನ್ನೂ ಎಷ್ಟು ಗಟ್ಟುಮುಟ್ಟಾಗಿದೆ ಅನ್ನೋದು ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಇವತ್ತಿನ ಸೇತುವೆಗಳ ಪರಿಸ್ಥಿತಿ ಹೇಗಿರುತ್ತೆ ಅಂತ ನಾವು ನೋಡಿದ್ದೀವಿ, ನೀವು ನೋಡಿರ್ತೀರಿ. ಮತ್ತೊಂದು ವಿಶೇಷ ಅಂತ ಅಂದರೆ, ಈ ನಾಲೆಯಲ್ಲಿ ನೋಡಿ ನೀರು ನಿಂತಿದೆ. ಇದು ಇತ್ತೀಚೆಗೆ ಇನ್ನು ನಾಲೆಯಲ್ಲಿ ನೀರು ಬಿಟ್ಟಿದ್ದಲ್ಲ, ಆದರೂ ನೀರು ನಿಂತಿದೆ. ಯಾಕೆ ಅಂತ ಅಂದರೆ ನಾಲೆಯ ತಳಭಾಗದಲ್ಲಿ ಮಣ್ಣಿದೆ, ಅಕ್ಕಪಕ್ಕದಲ್ಲಿ ದಿಂಡುಗಳನ್ನ ಕಟ್ಟಿದ್ದಾರೆ, ಮತ್ತು ಕಾಡುಗಲ್ಲುಗಳಿಂದ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅಂತರ್ಜಲಕ್ಕೆ ಯಾವುದೇ ಸಮಸ್ಯೆ ಆಗದಿರೋ ರೀತಿಯಲ್ಲಿ ನಾಲೆ ನಿರ್ಮಾಣ ಆಗಿದೆ. ಆದರೆ ಇವತ್ತು ನಡೀತಿರ್ತಕ್ಕಂಥ ಆಧುನೀಕರಣ ಏನಿದೆ ಅದು ಸೈಡ್ ವಾಲ್ಸು, ಅಂದರೆ ಅಕ್ಕಪಕ್ಕದ ಎರಡೂ ಭಾಗಗಳು ಮತ್ತು ತಳಭಾಗದಲ್ಲಿ ಕಾಂಕ್ರೀಟೀಕರಣವನ್ನು ಮಾಡುವಂಥ ಕೆಲಸ ನಡೀತಾ ಇದೆ. ಇದು ಅಂತರ್ಜಲಕ್ಕೆ ಅತಿ ದೊಡ್ಡ ಹೊಡೆತವನ್ನು ಕೊಡುತ್ತೆ. ನಾವು ಇಲ್ಲಿಗೆ ಬಂದಂಥ ಉದ್ದೇಶ ಪ್ರಮುಖವಾಗಿ ಏನಪ್ಪ ಅಂತ ಅಂದರೆ, ನಾಲೆ ಕಾಮಗಾರಿ ಇನ್ನೂ ನಡೀತಾನೇ ಇದೆ, ಅದಕ್ಕೆ ಇಲ್ಲೇ ಸಾಕ್ಷಿ ಕೂಡ ಇದೆ. ಇಂತಿರುವ ಸಂದರ್ಭದಲ್ಲಿ ನಾಳೆ ನಾಡಿದ್ರಲ್ಲಿ ಇಲ್ಲಿ ನೀರು ಬಿಟ್ಟರೆ ಈ ಕಾಮಗಾರಿ ಗತಿ ಏನಾಗುತ್ತೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಅಂದರೆ ಸರ್ಕಾರ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು ಯಾವುದೇ ಪರಿಜ್ಞಾನ ಇಲ್ಲದೆ ಕೆಲಸಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ.
ಇವಾಗ ನೀರು ಬಿಟ್ಟರೆ ಮಾಡಿರುವಂಥ ಕಾಮಗಾರಿ ಕೊಚ್ಚಿ ಹೋಗುತ್ತೆ. ಅದಕ್ಕೆ ಹೊಣೆ ಯಾರು? ಅದಕ್ಕೋಸ್ಕರ ಈಗ ಖರ್ಚು ಮಾಡಿರೋ ಹಣಕ್ಕೆ ಜವಾಬ್ದಾರಿ ಯಾರು ಅನ್ನೋದ್ರ ಬಗ್ಗೆ ಕೂಡ ಸರ್ಕಾರ ಉತ್ತರ ನೀಡಬೇಕಾಗತ್ತೆ. ಒಟ್ಟಿನಲ್ಲಿ ಸರ್ಕಾರಿ ಕೆಲಸಗಳು ಬಲ್ಬೆ ಇಲ್ಲದ ಕಂಬಗಳು ಅಂತಾರೆ. ಅಂದರೆ ಹುಚ್ಚಿ ಮದುವೆಯಲ್ಲಿ ಉಂಡವನೇ ಜಾಣ ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು, ನೀರಾವರಿ ಇಲಾಖೆ ಅಧಿಕಾರಿಗಳು ಜೊತೆಗೆ ಸರ್ಕಾರ ನಡ್ಕೊಳ್ಳೋದು ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿ. ಇನ್ನಾದರೂ ಇಂಥ ಅವಘಡಗಳು ನಡೀದೇ ಇರಲಿ ಅನ್ನೋದು ಪರ್ವ ಟಿವಿಯ ಕಳಕಳಿಯ ಮನವಿ. ಅದು ಯಾವ ರೀತಿ ಅಂತ ಅಂದರೆ, ನೀವು ಗಮನಿಸಿರ್ಬೋದು, ಕಳೆದ ಸಾಲಿನಲ್ಲಿ ಅಂದರೆ 2024ರಲ್ಲಿ ಕೂಡ ಕಟ್ಟೆಯಲ್ಲಿ ನೀರು ತುಂಬಿದರೂ ಕೂಡ ನಾಲೆಗಳಿಗೆ ನೀರು ಬಿಟ್ಟಿಲ್ಲ. ಆಧುನಿಕತೆಯ ಹೆಸರಲ್ಲಿ, ಅಂದರೆ ಆಧುನೀಕರಣದ ಹೆಸರಿನಲ್ಲಿ ನಾವೇನೋ ನಾಲೆಗಳನ್ನ ಭಯಂಕರವಾಗಿ ರೆಡಿ ಮಾಡ್ತೀವಿ ಅಂತೇಳಿ ನೀರನ್ನ ಬಿಡದೆ ನಾಲೆಗಳನ್ನ ರೆಡಿ ಮಾಡಿದ್ರು ಪಾಂಡವಪುರ ತಾಲೂಕು ವ್ಯಾಪ್ತಿನಲ್ಲಿ. ಆ ಸಂದರ್ಭದಲ್ಲಿ ಮಾಡಿದಂಥ ಎಲ್ಲ ನಾಲೆಗಳು ಆವಾಗಲೇ ಕಳಪೆ ಅನ್ನುವಂಥ ಆಪಾದನೆಗಳು ಕೂಡ ಕೇಳಿಬಂದವು. ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಗಳು ಬರಲಿಲ್ಲ, ಸರ್ಕಾರ ಅದಕ್ಕೆ ಯಾವುದೇ ರೀತಿ ಉತ್ತರ ಕೊಡಲಿಲ್ಲ. ಬಟ್ ಇಲ್ಲಿ ನೋಡಿ, ನಾಲೆ ಎಷ್ಟು ಸುಸ್ಥಿತಿಯಲ್ಲಿದೆ ಅಂತ ಗಮನಿಸಿ. ಆದರೂ ಕೂಡ ಈಗ ಆಧುನೀಕರಣ ಮಾಡಬೇಕು. ಇದು ರೈತರಿಗೋಸ್ಕರನ ಅಥವಾ ರಾಜಕಾರಣಿಗಳಿಗೋಸ್ಕರನ, ನೀರಾವರಿ ಸಚಿವರಿಗೋಸ್ಕರನ, ಸರ್ಕಾರಕ್ಕೋಸ್ಕರನ ಗೊತ್ತಿಲ್ಲ. ಯಾಕಂತಂದರೆ ಸದ್ಯದ ಇಲ್ಲಿರತಕ್ಕಂಥ ನಾಲೆಯನ್ನು ಗಮನಿಸಿದರೆ ಆಧುನೀಕರಣ ಅವಶ್ಯಕತೆ ಇಲ್ಲ. ಆದರೂ ಆಧುನೀಕರಣ ನಡೀತಾ ಇದೆ. ಸರ್ಕಾರದ ಬೊಕ್ಕಸದ ಹಣವನ್ನು ನೀರಿಗೆ ಸುರಿದಂತೆ ಖರ್ಚು ಮಾಡ್ತಿದ್ದಾರೆ. ನಾಲೆಗೆ ನೀರು ಬಿಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. 10ನೇ ತಾರೀಕಿಂದ ನೀರು ಬಿಡುಗಡೆ ಆಗಿದೆ. ಈ ನಾಲೆಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಂದರೂ ಬರಬಹುದು, ಬರದೇ ಇದ್ದರೂ ಇರಬಹುದು. ಸಚಿವರು ಕೊಟ್ಟಿರೋ ಭರವಸೆ ಈಡೇರುತ್ತೋ ಇಲ್ವೋ ಅದ್ರ ಬಗ್ಗೆ ಇನ್ನೂ ಗ್ಯಾರಂಟಿ ಇಲ್ಲ. ಆದರೆ Parvatvd ಸಚಿವರಲ್ಲಿ, ನೀರಾವರಿಯ ತಜ್ಞರಲ್ಲಿ, ನೀರಾವರಿ ಸಚಿವರು ಸೇರಿದಂತೆ ಇಡೀ ರಾಜ್ಯ ಸರ್ಕಾರಕ್ಕೆ, ಈ ಸರ್ಕಾರ ಮಾತ್ರ ಅಲ್ಲ, ಈ ಹಿಂದಿನ ಸರ್ಕಾರಗಳು ಕೂಡ ಮುಟ್ಟಾಳತನದ ರೀತಿಯಲ್ಲಿ ಕೆಳಗೆ ಕೂಡ ಕಾಂಕ್ರೀಟ್ ಹಾಕಿ ಅಂತರ್ಜಲಕ್ಕೆ ನೀರಿಳಿದ ರೀತಿಯಲ್ಲಿ ಕಾಮಗಾರಿ ಮಾಡಿ ದೊಡ್ಡ ಆತಂಕವನ್ನು, ಪರಿಸ್ಥಿತಿ ದುಸ್ಥಿತಿಯನ್ನು ಸೃಷ್ಟಿ ಮಾಡಿವೆ. ಈಗಲೂ ಕೂಡ ಅದನ್ನೇ ಮುಂದುವರ್ಸುವಂಥ ದುಸ್ಥಿತಿ ಬೇಡ. ದಯವಿಟ್ಟು ಕೆಳಗಡೆ ಏನು ಇಲ್ಲಿ ನೋಡಿ, ಈ ಈ ಈ ಕಾಡುಗಲ್ಲುಗಳನ್ನ ಯಾಕೆ ಹಾಕಿದ್ದಾರೆ ಅಂತಂದರೆ ನೀರು ಕೆಳಗಡೆ ಇಳೀಲಿ, ಅಂತರ್ಜಲಕ್ಕೆ ಹೋಗಲಿ ಅನ್ನುವಂಥ ರೀತಿಯಲ್ಲಿ ಉದ್ದೇಶದಿಂದ. ಜೊತೆಗೆ ಕೆಳಗಡೆ ತಳಮಟ್ಟದಲ್ಲಿ ಮಣ್ಣಿರೋದ್ರಿಂದ ನೀರು ಇಳಿಯುತ್ತೆ. ಸ್ನೇಹಿತರೆ, ನಾಲೆಯ ತಳಭಾಗಕ್ಕೆ ಕಾಂಕ್ರೀಟ್ ಹಾಕಬಾರ್ದು ಅಂತ ನಾನು ಹೇಳಿದೆ. ಈ ಸಂಬಂಧಪಟ್ಟಂತೆ ಕೆಲವು ಪ್ರಜ್ಞಾವಂತರು ಅಥವಾ ಪ್ರಗತಿಪರರು ವಿರೋಧ ವ್ಯಕ್ತಪಡಿಸ್ಬೋದು, ಇದು ಯಾವುದೇ ರೀತಿ ಮುಟ್ಟಾಳ್ತನ ಅಂತೇಳಿ. ನಿಮಗೊಂದು ಮಾಹಿತಿ ಇರಲಿ, ಇತ್ತೀಚೆಗೆ ಗ್ರಾಮೀಣ ಪ್ರದೇಶದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಎಲ್ಲ ಚರಂಡಿಗಳಿಗೆ ತಳಭಾಗದಲ್ಲಿ ಮತ್ತು ಸೈಡ್ನಲ್ಲಿ ಕಾಂಕ್ರೀಟ್ ಹಾಕೋದ್ರಿಂದ ಆ ಎಲ್ಲ ತ್ಯಾಜ್ಯ ನೇರವಾಗಿ ನಾಲೆಗಳಿಗೆ ಬರುತ್ತೆ, ಕೆರೆಗಳಿಗೆ ಬರುತ್ತೆ. ಅದು ಯಾವುದೇ ರೀತಿ ಶುದ್ಧೀಕರಣ ಆಗದಂತೆ ನಾಲೆಗೆ ಬಂದು, ಅಂದರೆ ನಾಲೆಗಳು ಮತ್ತು ಕೆರೆಗಳಿಗೆ ಬಂದು ಸಂಗ್ರಹ ಆಗುತ್ತೆ. ಈಗೇನು ಬೆಂಗಳೂರಿಗೆ ಹೋಗ್ತಿರ್ತಕ್ಕಂಥ ಕಾವೇರಿ ನೀರು ಕಲುಷಿತ ಯಾಕಾಗ್ತಿದೆ ಅಂತ ಅಂದರೆ, ಬೆಂಗಳೂರಿಂದ ಹೋಗುವಂಥ ನೀರು, ಒಳಚರಂಡಿ ನೀರು ಯಾವುದೇ ರೀತಿ ಶುದ್ಧೀಕರಣ ಆಗದೆ ಹೋಗಿದ್ದಿದ್ರೆ ಅದ್ರ ಪರಿಸ್ಥಿತಿ ಬೇರೆ ಇರ್ತಿತ್ತು. ಅಲ್ಲಿ ಶಿಂಷಾ ನದಿ ಮೂಲಕ ಮತ್ತು ವೃಷಭಾವತಿ ನದಿ ಮೂಲಕ ಹೋಗುವಂಥ ನೀರು ಹರಿಯುತ್ತಾ ಹರಿತಾ ಅದು ಶುದ್ಧಿ ಆಗತ್ತೆ, ಮರಳಿರುತ್ತೆ. ಆ ಮರಳ ಮೇಲೆ ಹರ್ಕೊಂಡು ಹೋಗೋಂಥ ನೀರು ಹೋಗ್ತಾ ಹೋಗ್ತಾ ಹರಿತಾ ಶುದ್ಧಿ ಆಗುತ್ತೆ. ಹಾಗಾಗಿ ತಮಿಳ್ನಾಡಿಗೆ ಒಂದಷ್ಟು ನೀರು ಪ್ರತಿ ದಿನ ಪ್ರತಿ ತಿಂಗಳು ರೀಚ್ ಆಗುತ್ತೆ. ಆ ಕಾರಣದಿಂದಲೇ ಅವರು ಕೋರ್ಟ್ನಲ್ಲಿ ವಾದ ಮಾಡಲಿಕ್ಕೆ ಒಂದಷ್ಟು ಹಿನ್ನಡೆಯನ್ನು ಅನುಭವಿಸ್ತಾರೆ. ಅದೇ ರೀತಿ ಇಲ್ಲಿ ನಾಲೆಗಳಿಗೆ ಮತ್ತು ಕೆರೆಗಳಿಗೆ ಡೈರೆಕ್ಟಾಗಿ ನೀರು ಬಿಡೋದ್ರಿಂದ ಆ ನೀರು ತುಂಬ ಕಲುಷಿತ ಆಗಿ ಕೆರೆಗಳ ಸಂಗ್ರಹ ಆಗ್ತಿದೆ. ಕೆರೆಗಳು ದೊಡ್ಡ ಮೋರಿ ಅಂತ ಆಗ್ತಿದ್ದಾವೆ. ಬರೀ ನಾಲೆಗಳು ಮಾತ್ರ ಅಲ್ಲ, ಇವತ್ತು ಎಷ್ಟೊಂದು ಕೆರೆಗಳು, ಉದಾಹರಣೆಗೆ ಮಂಡ್ಯದ ಗುತ್ತಲ ಕೆರೆ ದೊಡ್ಡ ಮೋರಿ ಅಂತ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಹೋರಾಟಗಳು ನಡೆದ್ರೂ ಏನೂ ಪ್ರಯೋಜನ ಆಗಿಲ್ಲ. ಇವತ್ತು ನಾಲೆಗಳಿಗೂ ಕೂಡ ಕೆಳಗಡೆ ಕಾಂಕ್ರೀಟೀಕರಣ ಮಾಡಿದ್ರೆ ಈ ನಾಲೆ ನೀರು ಹೋಗಿ ತಲುಪುವಂಥದ್ದು ಹೆಂಡಲ್ಲಿ ಶಿಂಷಾ ನದಿಗೆ ಮತ್ತು ಕಾವೇರಿ ನದಿಗೆ ಹೋಗಿ ತಲುಪುತ್ತೆ. ಆ ನೀರು ಕೂಡ ಮತ್ತೆ ಕಲುಷಿತ ಆಗಿ ಕಾವೇರಿ ನೀರು ಕೂಡ ಕಲುಷಿತ ಆಗುತ್ತೆ. ಈಗ ಆಲ್ರೆಡಿ ಎಷ್ಟೊಂದು ಕಾರ್ಖಾನೆಗಳ ತ್ಯಾಜ್ಯವನ್ನು ನೇರವಾಗಿ ತಂದು ನಾಲೆಗಳಿಗೆ ಬಿಡ್ತಿದ್ದಾರೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳು ನಡೆದಿದ್ರು, ಸರ್ಕಾರ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಂಡಿಲ್ಲ. ಸೊ ಅಟ್ಲೀಸ್ಟ್ ಇಲ್ಲಾದರೂ ಇದನ್ನಾದರೂ ಸರಿಪಡಿಸುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಅದರಲ್ಲೂ ಪ್ರಮುಖವಾಗಿ ನೀರಾವರಿ ಇಲಾಖೆ, ನೀರಾವರಿ ತಜ್ಞರು, ಜಲಸಂಪನ್ಮೂಲ ಸಚಿವರು ಏನೀಗ ಆಲ್ರೆಡಿ ಉಪಮುಖ್ಯಮಂತ್ರಿಗಳಿದ್ದಾರೆ DK Shivakumar ಅವರು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನೀರನ್ನು ಕಲುಷಿತ ಮಾಡಿದ್ದಾರೆ, ಮತ್ತೆ ಮತ್ತಷ್ಟು ಕಲುಷಿತ ಆಗದಿರೋ ರೀತಿಯಲ್ಲಿ ಅದನ್ನು ಕಾಪಾಡ್ಕೋಬಹುದು ಅನ್ನುವಂಥ ಅವಕಾಶ ಏನಾದಿದ್ದರೆ, ಅದು ಫಿಲ್ಟರ್ ಆಗುವಂಥ ಚಾನ್ಸಸ್ ಇದ್ದರೆ ಅದು ನಾಲೆಗಳಲ್ಲಿ ತಳಭಾಗದಲ್ಲಿ ಮಣ್ಣಿನ ಮೇಲೆ ಹರಿದ್ರೆ ಮಾತ್ರ. ಆ ಒಂದು ವೈಜ್ಞಾನಿಕ ರೀತಿಯಲ್ಲಿ ಈ ಹಿಂದೆ ಏನು ನಾಲೆಗಳು ನಿರ್ಮಾಣ ಆಗಿತ್ತು ಆ ರೀತಿಯಲ್ಲಿ ನಾಲೆಗಳನ್ನ ನಿರ್ಮಾಣ ಮಾಡಲಿ, ಆಧುನೀಕರಣ ಮಾಡಲಿ ಅಂತೇಳಿ ನಾನು Parvatvd ಮೂಲಕ ಎಲ್ಲರಿಗೂ, ಎಲ್ಲ ನೀರಾವರಿ ತಜ್ಞರಿಗೂ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಧನ್ಯವಾದಗಳು.